ಕಾಡಿನೊಳಗಿನ ಅರಮನೆ. ಏನೋ ಸೌಂಡ್ ಆಗ್ತದೆ ಈ ಕಡೆ. ಕರೆಕ್ಟು. ಇವತ್ತು ಚಿಂಗಿರು ತಿಂಡಿ ಕೇಳಿದೆ ಅಲ್ವಾ, ಈ ಸೊಪ್ಪು ಕಿತ್ಕೊಂಡು ಹೋಗ್ಬಿಟ್ಟು ಮಾಡಿಸಿದ್ರೆ ಹೆಂಗಿರುತ್ತೆ ಸಾಂಬಾರು? ನಾನು ಕಿತ್ಕೊತೀನಿ ಇವತ್ತು ತಿಂಡಿಗೆ ಇದೇ. ಎಸ್, ಈ ಸೊಪ್ಪನ್ನು ಕಿತ್ಕೊಂಡು ಹೋಗ್ಬಿಡೋಣ, ಇದು ಚೆನ್ನಾಗಿರುತ್ತೆ ತಿನ್ನೋಕ್ಕಂತೂ. ಇನ್ನು ಇಲ್ಲಿ ಇಷ್ಟೊಂದು ಇದೆಯಲ್ಲಪ್ಪ, ಗ್ರೇಟ್. ನನಗಾಗಿ ಕಾಯ್ಕೊಂಡಿದ್ದಂಗಿದೆ ಸೊಪ್ಪೆಲ್ಲ. ಇದನ್ನು ಬಿಡಿಸ್ಬಿಟ್ಟು ಉಪ್ಪು ಸಾಂಬಾರು ಮಾಡಿದ್ರಂತೂ ಸಖತ್ತಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಮತ್ತು ಹೆಲ್ದಿ ಕೂಡ ಅಲ್ವಾ. ಇನ್ನೆಲ್ಲಿದೆ ನೋಡೋಣ ಬನ್ನಿ, ಕೇಳೋಣ. ಸೊಪ್ಪು ಕೀಳೋದು. ಹ್ಞೂ, ಇಲ್ಲೂ ಇದೆ ನೋಡಿ, ಚೆನ್ನಾಗಿದೆ. ಇದೇನು ಕೀರೆ ಸೊಪ್ಪೇನೋ ಅಂತಾರೆ. ಎಸ್, ಕೀರೆ ಸೊಪ್ಪು, ಕಿಲ್ಕೀರೆನಾ ಉಪ್ಪು ಸಾಂಬಾರು ಸೊಪ್ಪು. ಹಾಂ, ಇಲ್ಲಿ ಸ್ವಲ್ಪ ಇದೆ. ಇದನ್ನು ಅಡುಗೆ ಮಾಡೋದು ವಿಡಿಯೋ ತೋರಿಸ್ತೀನಿ ನಿಮಗೆ. ಆಗ್ಬೇನಾ? ಇನ್ನು ಸ್ವಲ್ಪ ಕಿತ್ಕೊಬೋಣ, ಸಾಲಲ್ಲ ಇದು. ಹ್ಞೂ, ಇದೆಲ್ಲ ತುಂಬೆ ಗಿಡ. ನಿಮಗಂತೂ ನಗು ಬರ್ತಿರ್ಬೋದು ಈ ಥರ ವಿಡಿಯೋಸ್ ನೋಡಿ, ಇದೇ ನೀವು ಈ ರೀತಿ ವಿಡಿಯೋ ಮಾಡಿದ್ದಾನೆ ಇವಾಗ ಅಂತ. ಎಲ್ಲರೂ ಮಾಡ್ತಾರಲ್ಲ ಅಂತ ಸುಮ್ಮನೆ ಟ್ರೈ ಮಾಡಿದೆ, ಹೆಂಗಿರುತ್ತೆ ಅಂತ ನೀವೇ ಹೇಳಿ ಹೇಗಿದೆ ಅಂತ. ಕೆಲವೊಂದು ಬಾರಿ ನಿಮ್ಮ ಜೊತೆ ಮಾತಾಡೋದೇ ಉತ್ತಮ ಅನಿಸುತ್ತೆ. ಹುಫ್, ಸಾಕನ್ಸುತ್ತೆ, ನಿಜವಾಗ್ಲೂ ಸಾಕಾಗುತ್ತೆ. ವಾಪಸ್ ಹೋಗೋಣ ಮನೆಗೆ. ಚಿಕ್ಕಮ್ಮ, ನಾನು ಏನು ಕಿತ್ಕೊಂಬರ್ತಿದ್ದೀನಿ ಗೊತ್ತಾ? ಸೊಪ್ಪು ಕಿತ್ಕೊಂಬರ್ತಿದ್ದೀನಿ, ಸೊಪ್ಪು. ಹಾಂ, ಈ ಸೊಪ್ಪನ್ನು ಬಿಡಿಸ್ಬಿಟ್ಟು ನೀವು ಜೀರಿಗೆ ಹುರಿದ್ಬಿಟ್ಟು ಮಾಡ್ತೀರಲ್ಲ, ಅವ್ರ ಉಪ್ಪು ಸಾಂಬಾರು ಮಾಡಿ ಊಟ ಮಾಡ್ತೀನಿ. ಅದೇ ಇವತ್ತಿನ ತಿಂಡಿ. ನೋ, ಇಲ್ಲಿ ನೋಡಿ, ಇದು ಅಲ್ಲಿ ಬಾಳೆ ಗಿಡ ಹತ್ರ ಬೆಳೆದಿತ್ತು. ಏನು ಔಷಧಿ ಎಲ್ಲ ಹೊಡೆದಿಲ್ಲ ಅಲ್ವಾ? ಎಂತ ಇದು ಕೀರೆ ಸೊಪ್ಪಲ್ವಾ? ಇದನ್ನೇ ಇದಾ ದಂಟಿನ ಸೊಪ್ಪಂತೆ. ಇದನ್ನ ನಾನು ನೀಟಾಗಿ ಬಿಡಿಸ್ತೀನಿ ಈಗ. ಇದನ್ನ ಹುರಿದ್ಬಿಟ್ಟು ಉಪ್ಪು ಸಾಂಬಾರು ಮಾಡಿ ಚೆನ್ನಾಗಿರುತ್ತೆ, ತಿನ್ನೋಣ ಬನ್ನಿ. ಇದು ಬಿಡಿಸೋಣ, ಇಲ್ಲೇ ಕೂತ್ಬಿಟ್ಟು ಬಿಡಿಸೋಣ. ಎಸ್, ದಂಟಿನ ಸೊಪ್ಪು ಅಂತ ಕೀರೆ ಸೊಪ್ಪು ಅಂದ್ಕೊಂಡಿದ್ದು ನಾನು. ಒಂದು ಪಾತ್ರೆ ತಂದ್ಬೋಣ. ಪಾತ್ರೆಗಳೆಲ್ಲ ಎಲ್ಲಿದೆ? ಬೆಸ್ಟ್ ಒಂದು ತಟ್ಟೆ. ಎಸ್, ಇದಕ್ಕೆ ಹಾಕೊಂಬಿಡೋಣ ನೀಟಾಗಿ ಬಿಡಿಸಿ ಹೆಂಗೆ ಬರುತ್ತೆ.
ಇದನ್ನು ಇಟ್ಟು ಒಂದು ಸ್ವಲ್ಪ ಒರೆಸ್ಬಿಟ್ರೆ ಸರಿ ಕುತ್ಕೊಳ್ಳೋಕ್ಕೆ, ಫುಲ್ಲಿಲ್ಲ ಒದ್ದೆ ಆಗುತ್ತೆ, ಪರವಾಗಿಲ್ಲ, ಡ್ರೈ ಆಗೈತೆ ನೋಡಿ. ಫಸ್ಟಿಂಗ್ ಇದೆ ಅಲ್ವಾ, ಇದು ನೀಟಾಗಿ ಈ ರೀತಿ ಬಿಡಿಸ್ಕೋಬೇಕು ಇಷ್ಟೆ. ಈ ಹೂವೆಲ್ಲ ತಿನ್ನಂಗಿಲ್ಲ, ಕಟ್ ಮಾಡಿ ನೆಸ್ಬಿಡ್ಬೇಕು. ಇದೆಯಲ್ವಾ, ಇದೆಲ್ಲ ತಿನ್ನೋಕ್ಕಾಗಲ್ಲ, ಇದನ್ನು ಮಾತ್ರ ಎಸ್ಬಿಡೋಣ ಆ ಕಡೆ. ಮತ್ತು ಸೊಪ್ಪು ಮಾತ್ರ ತಗೋಣ, ಎಲೆಗಳು ಈಸಿಯಾಗಿ ಬಿಡಿಸ್ಕೋಬೋದು. ಓಕೆ, ಇದು ಬಿಡಿಸ್ತೀನಿ. ಒಂದು ಕೈಯಲ್ಲಿ ಕ್ಯಾಮ್ರಾ ಇಟ್ಕೊಂಡು ಎಲ್ಲ ಬಿಡ್ಸೋಕ್ಕಾಗಲ್ಲ. ಒಂದು ನಿಮಿಷ ಬ್ರೇಕ್ ನಿಮಗೆ. ವೀಕ್ಷಕರೇ, ಸೊಪ್ಪೆಲ್ಲ ಬಿಡಿಸಾಯಿತು. ಈಗ ಇದನ್ನು ವಾಶ್ ಮಾಡ್ಕೊಂಬೋಣ. ನೀರನ್ನು ಮಾಡಿಕೊಂಡು ಈ ಸೊಪ್ಪನ್ನು ತಗೊಂಡು ಇಟ್ಕೊಂಬೋಣ ಇಲ್ಲಿ. ಇದೆಲ್ಲದನ್ನು ತೆಗೆದು ಹಾಕ್ಕೊಳ್ಳೋಣ. ಎಲ್ಲದನ್ನು ನೀಟಾಗಿ ತೊಳ್ಕೊಂಬೋಣ. ನೀಟಾಗಿ ಚೆನ್ನಾಗಿ ತೊಳ್ಕೊಂಬಿಟ್ಟು ಇದನ್ನು ಎತ್ತಿ ಪಾತ್ರೆಗೆ ಹಾಕ್ಕೊಂಬಿಡೋಣ. ಹಿಂಗೆ ಮಾಡೋದ್ರಿಂದ ಸೊಪ್ಪೆಲ್ಲ ಅಂಟ್ಕೊಂಡಿರುವಂಥ ಮಣ್ಣು, ಸಣ್ಣ ಸಣ್ಣ ಕಲ್ಲುಗಳೆಲ್ಲ ಹೊರ್ಟೋಗುತ್ತೆ. ನೀಟಾಗಿ ತೊಳ್ಕೊಂಡು ಪುನಃ ಎತ್ಕೊಂಡು ಎಲ್ಲ ತಟ್ಟೆಗೆ ಹಾಕೊಳ್ಳೋಣ. ಸೊಪ್ಪು ಸಾಂಬಾರು ಮಾಡೋಕ್ಕೆ ಸೊಪ್ಪು ಬಿಡಿಸ್ಕೊಂಡ್ಮೇಲೆ ನೀಟಾಗಿ ವಾಶ್ ಮಾಡ್ಕೊಳ್ಳೋದು. ನೀಟಾಗಿ ಇದೆಲ್ಲ ವಾಶ್ ಮಾಡಿದ್ಮೇಲೆ ಎಲ್ಲನೂ ತಟ್ಟೆಲಿ ಹಾಕ್ಕೊಳ್ಳೋದು. ಚಿಕ್ಕಮ್ಮನ ಮನೇಲಿ ಬಂದು ಏನು ತಿಂದೆ? ಉಪ್ಪು ಸಾಂಬಾರು. ಆ್ಯಕ್ಚುಲಿ ಇದೇ ಚೆನ್ನಾಗಿರೋದು ಬೇರೆ ಎಲ್ಲದಕ್ಕಿಂತ. ನಂಗೆ ಇಷ್ಟ ಇಲ್ಲ, ಬಟ್ ಆದರೂ ಸೊಪ್ಪಿನ ಮಾತ್ರ ತಿಂತೀನಿ. ಸೊಪ್ಪಿನ ಉಪ್ಪು ಸಾಂಬಾರು ಚೆನ್ನಾಗಿರುತ್ತೆ ಮತ್ತು ಒಳ್ಳೇದಿದು. ನೋಡಿ, ಸಣ್ಣ ಸಣ್ಣ ಎಲೆಗಳೆಲ್ಲ ಇದೆಲ್ಲ, ಅದೆಲ್ಲ ವೇಸ್ಟು, ಹೊಟ್ಟೋಗ್ಬಿಡುತ್ತೆ. ಈಗ ಈ ಸೊಪ್ಪು ನಮಗೆ ರೆಡಿ ಆಯಿತು. ನೀಟಾಗಿ ನೀರನ್ನ ಸೋರಿಸ್ಕೊಂಡು ಈ ಸೊಪ್ಪು ತೊಳೆದು ಕಿಚನ್ಗೆ ಹೋಗೋಣ. ಚಿಕ್ಕಮ್ಮ, ಸೊಪ್ಪು ತೊಳೆದಾಯ್ತು.
ಸೊಪ್ಪು ತಗೊಂಡು ಕಿಚನಿಗೆ ಬಂದಾಯಿತು. ಈಗ ಈ ಸೊಪ್ಪನ್ನು ನೀಟಾಗಿ ನೋಡಿ, ಅಕ್ಕಿ ಹಾಕಿದ್ರು ಕುಕ್ಕರಲ್ಲಿ ಹಾಕಿ ಇಟ್ಟರೆ ಅನ್ನ ರೆಡಿಯಾಗತ್ತೆ. ಅಷ್ಟರಲ್ಲಿ ಈ ದಂಟಿನ ಸೊಪ್ಪಿಂದು ಉಪ್ಪು ಸಾಂಬಾರು, ಜೀರಿಗೆ ಉಪ್ಪು ಸಾಂಬಾರು ಮಾಡೋಣ. ಇದು ಹೆಂಗೆ ಮಾಡೋದು ಅಂತ ನಮ್ಮ ಚಿಕ್ಕಮ್ಮ ತೋರಿಸ್ಕೊಡ್ತಾರೆ. ವಿಡಿಯೋದಲ್ಲಿ ಫುಲ್ ನೋಡೋಣ, ನೀವು ಕೂಡ ಟ್ರೈ ಮಾಡಿ. ಫೋನ್ ಬಂದರೆ ಸ್ವಿಚ್ ಆಫ್ ಅಂತ ಬರಬೇಕು ಹಂಗ. ಹಾಂ,
ಹ್ಞೂ.
ಓ ಏನಕ್ಕೆ ಫೋನ್ ಬಂದರೆ ಸ್ವಿಚ್ ಆಫ್ ಅಂತ ಬರಂಗೆ?
ಏನು? ಅದು ನಮಗೆ ಫೋನ್ ಬಂದಂತ ಗೊತ್ತಾಯ್ತು.
ಹಾಂ, ಎಂಥ ಟ್ರಿಕ್ಸ್ ಯೂಸ್ ಮಾಡ್ತಿದ್ದಾರೆ ನೋಡಿ ಫ್ರೆಂಡ್ಸ್. ಈಗ ಉಪ್ಪು ಸಾಂಬಾರು ಮಾಡೋಕ್ಕೆ ಇದೇನು ಜೀರಿಗೆ ಉಪ್ಪು ಸಾಂಬಾರು ಅಲ್ವಾ, ಅದಕ್ಕೆ ಈರುಳ್ಳಿ ಕಟ್ ಮಾಡ್ಕೋಬೇಕು.
ಹ್ಞೂ.
ಜೀರಿಗೆ ಉಪ್ಪು ಸಾಂಬಾರು ಈರುಳ್ಳಿ ಕಟ್ ಮಾಡ್ಕೊಂಡಾದ್ಮೇಲೆ ಮೆಣಸಿನ್ಕಾಯಿ, ಆಮೇಲೆ
ಮೆಣ್ಸಿನ್ಕಾಯಿ. ಅಷ್ಟೇ.
ಅಷ್ಟೇ ಸ್ವಲ್ಪ ಜೀರಿಗೆ ಮತ್ತು ಉಪ್ಪು, ಖಾರದ ಪುಡಿ.
ಖಾರದ ಪುಡಿ ಒಂಚೂರು.
ಹೇಳವ ಫಸ್ಟ್ ವೀಡಿಯೋದಲ್ಲಿ ನೋಡಿ ಎಲ್ಲ ಕೇಳಿಸ್ಕೊತಾರೆ ಹೇಳಿ ಹೆಂಗೆ ಮಾಡೋದು ಅಂತ. ಮೊದಲೇ ಏನು ಮಾಡೋದು ಅದನ್ನ ನೀಟಾಗಿ ಹೇಳಿ.
ಫಸ್ಟ್ ಈರುಳ್ಳಿ.
ಈರುಳ್ಳಿ ಕಟ್ ಮಾಡ್ಕೋಬೇಕು ವೀಕ್ಷಕರೇ. ಆಮೇಲೆ ಈ ಹಸಿಮೆಣ್ಸಿನ್ಕಾಯಿ ಹೇಳಿ, ಪರವಾಗಿಲ್ಲ.
ನೀನೇ ಮಾತಾಡು. ಮಾದೇವಿ ಬಂದಿದ್ಲ?
ಬಂದಿದ್ರು, ಹೋದರು. ಫೋನ್ ಮಾಡ್ತಾರಾ?
ಫೋನ್ ಕರೆನ್ಸಿ ಇಲ್ಲ ಅಂತ ಅವಳು ಮಾಡಿಲ್ಲ. ಸ್ಟೇಟಸ್ ಮಾತ್ರ ಹಾಕ್ತಾಳ.
ಹ್ಞೂ,
ನಾ ಇಲ್ಲಿ ವೈಫೈ ಕನೆಕ್ಟ್ ಮಾಡ್ಕೊಂಡು ನೋಡ್ತೀವಿ.
ಇದು ಫ್ರೀ ವೈಫೈ ಕೂಡ ಇದೆಯಾ? ನಿಜ?
ಹ್ಞೂ, ವೈಫೈ ಅದನ್ನ ನಾನು ರೀಚಾರ್ಜ್ ಮಾಡಿಸಿಲ್ಲ. ಎಂಟು ಇವತ್ತಿಗೆ ಎಂಟು ಇವತ್ತಿಗೆ ಎಂಟು ದಿನ ಆಯಿತು.
ಪಾಸ್ವರ್ಡ್ ಏನು? ಪಾಸ್ವರ್ಡು?
ಪಾಸ್ಪೋರ್ಟು ಎಷ್ಟೇ? ಮೂವತ್ತೆರಡು ಮೂವತ್ತ್ನಾಲ್ಕು.
ಅವ್ವ, ಆ ಥರ ಹಸಿಮೆಣ್ಸಿಕಾಯಿ ಅದು ಅಷ್ಟೇನೆ ಕಟ್ ಮಾಡೋದು, ದೊಡ್ಡ ದೊಡ್ಡದಾಗಿ.
ಏನು ಚಿಕ್ಕ ಚಿಕ್ಕದಾಗೆ.
ನೋಡಿ ಫ್ರೆಂಡ್ಸ್, ಗ್ರೀನ್ ಕಲರ್ ಮತ್ತು ರೆಡ್ ಕಲರ್ ಮೆಣಸಿನ್ಕಾಯಿ ಕಟ್ ಮಾಡಿದ್ರು. ಅದು ಎಷ್ಟೆಷ್ಟು ಉದ್ದ ನೋಡಿ. ಆ್ಯಕ್ಚುಲಿ ಇದೇ ಸ್ಪೆಷಲ್ ಅನ್ಸುತ್ತೆ ಈ ಸಾಂಬಾರಿಗೆ ಇರ್ಬೋದು. ನೋಡಿ ಈಗ ಫಸ್ಟು ಪ್ಯಾನ್ ಇಡ್ತಾವ್ರೆ. ನಾನು ಬರ್ತೀನಿ, ವೀಡಿಯೋ ಮಾಡ್ತೀನಿ, ಒಂದು ನಿಮಿಷ, ನನಗೂ ಸ್ವಲ್ಪ ಜಾಗ ಕೊಡಿ. ಕಟ್ ಮಾಡ್ಕೋಬೇಕು, ಅವಾಗ ಅದು ನೀಟಾಗಿ ಫ್ರೈ ಆಗುತ್ತೆ.
ಸೊಪ್ಪು ಸಾಂಬಾರು
ಇದು ಕೀರೆ ಸೊಪ್ಪು ತಾನೆ, ದಂಟಿನ ಸೊಪ್ಪು ಅಂತ ಇದ್ದೀರಾ?
ಇದು ಮಡ್ಗಿರ ಅಂತ.
ಮೊಡ್ಗೀರ ಇದು ದಂಟಿನ ಸೊಪ್ಪು ಅಂದರೆ?
ಸುಮಾರು ಸುಮಾರು ದಿನ ಆಗಿತ್ತು ಇದು.
ಹಾಂ,
ನಾವು ಸೊಪ್ಪು ಸಾರು ಮಾಡಿ.
ಪಾನ್ ಇಟ್ಬಿಟ್ಟಾದ್ಮೇಲೆ ಏನದು, ಸ್ವಲ್ಪ ಎಣ್ಣೆ ಹಾಕೋಬೇಕು.
ಎಣ್ಣೆ
ಹ್ಞೂ, ಎಣ್ಣೆ ಆದಮೇಲೆ ಜೀರಿಗೆ,
ಜೀರಿಗೆ ಹಾಕಿದ್ರೆ
ಜೀರಿಗೆ ಸ್ಪೆಷಲ್ಲು, ಅದಕ್ಕೆ ಜೀರಿಗೆನೇ ಮೇಯ್ನಾಗಿ ಹಾಕಬೇಕು. ನೋಡಿ ಅದು ಯಾವ ಗ್ಲಾಸು ಹಾಕಿದ್ರು ಜೀರಿಗೆನ. ಫುಲ್ ಜೀರಿಗೆ ಈಗ ಫ್ರೈ ಆಗೋ ತನಕ ವೆಯ್ಟ್ ಮಾಡಬೇಕು. ನೀವು ಹಾಕಿ ಜೀರಿಗೆ ಎಲ್ಲ ಈಗ ವಾ, ಇದು ಜೀರಿಗೆ ಅದೇನಕ್ಕೆ ಹಾಕಿದ್ರಿ?
ಸೋಗೆ ಕಾಳು ಇದು ಜೀರಿಗೆ, ಅದು ಟೇಸ್ಟ್ ಬರ್ತಲ್ಲ.
ಟೇಸ್ಟ್ಗೆ. ನೋಡಿ ಟೇಸ್ಟ್ಗಂತೆ. ಅದು ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಬಿಡೋದು ಅಷ್ಟೇ. ನೋಡಿ ಸಿಂಪಲ್ಲಾಗಿ ಹೊಟ್ಟೆ ತುಂಬ ಹಸ್ದಾಗ ಮಾಡ್ಕೋಬೋದು.
ಸುಮಾರು ದಿನ ಆಗಿತ್ತು ಸೊಪ್ಪು ಸಾರು ಮಾಡಿ ಮಾಡೇ ಆಯ್ತಿಲ್ಲ.
ಏನು ಮಾಡಿ ಸೊಪ್ಪು ಸಾಂಬಾರು ಮಾಡಿ ನಾನು ಬಂದಿದ್ದಕ್ಕೆ.
ಅಲ್ಲಿ ಗೆಸ್ಟ್ ಬರ್ತಾರ, ಅಲ್ಲೇನು ಮಾಡ್ದನ್ನ ಇಲ್ಲ ತಂದ್ಬಿಡೋದು.
ಹ್ಞೂ, ಮಗ ಮನೆಗೆ ಬಂದಾಗ ಚಿಕನು ಮಟನು ಮಾಡ್ತಾರೆ, ಸೊಪ್ಪು ಸಾಂಬಾರು
ನೀವು ಉಳ್ಕೊಂಡ್ರೆ ನೀನು ಉಳ್ಕ ಇವತ್ತು ಮಾಡೋ
ಇಲ್ಲ, ಆಗೋದಿಲ್ಲ. ಈಗ ನೋಡಿ ಸೊಪ್ಪು ಹಾಕ್ತಿದ್ದಾರೆ, ಅಷ್ಟೇ ಸಿಂಪಲ್ಲು.
ಅಷ್ಟೇ. ಅದು ಬೇಯ್ಬೇಕು.
ಉಪ್ಪು ಖಾರದ ಪುಡಿ.
ಬೇ ಸೊಪ್ಪು ಬೇಯಲಿ, ಸೊಪ್ಪು ಬೇಯ್ದ್ಮೇಲೆ ಹಾಕೋದು.
ಹ್ಞೂ,
ನಾವು ಬಂದಿಲ್ಲ.
ಅಕ್ಕ ಊರಿಗೆ ಹೋದ್ರು. ನೋಡಿ ಬೆಳ್ಳುಳ್ಳಿ ನಿಂಗೆ ಜಪ್ಕೊಂಡು ಮೇಲೆ ಹಾಕ್ಬಿಡೋದು ಸೊಪ್ಪಿನ ಮೇಲೆ. ಇದೇ ಹಳ್ಳಿ ಸ್ಪೆಷಲು.
ವಾವ್, ಎಲ್ಲ ಕುಯ್ಯಕ್ ಹೋಗೋದ ಬನ್ನಿ ಓನಿನ ಜಾತ್ರೆಗ ಅಡ್ಡನು.
ಹ್ಞೂ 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 ಹಾಕಿದ್ರು.
ಒಂದು ಸ್ವಲ್ಪ ಆಯಿತು ಸೊಪ್ಪು ಇವಾಗ.
ಹ್ಞೂ ಬೇನ್ರಿ ಎಷ್ಟೊಂದು.
ಈಗ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿ.
ಹ್ಞೂ ಅಷ್ಟೇ.
ಏನಕ್ಕೆ ಹಾಲು?
ಒಂಚೂರು ಹಾಲು
ಹಾಲ
ಟೇಸ್ಟ್ ಇರುತ್ತೆ.
ಹಾಲು ಹಾಲು ಹಾಕಿ ಮಾಡದಿರೋ ಸೊಪ್ಪು. ಚಿಕ್ಕಮ್ಮ ಏನೇನೋ ಮಾಡ್ತಾ ಇದ್ದೀರಾ ನೋಡಿ. ಹಾಲು ಬೇರೆ ಹಾಕವ್ರೆ, ಹೆಂಗಿರುತ್ತೆ ಗೊತ್ತಿಲ್ಲ. ಈಗ ಸ್ವಲ್ಪ ಉಪ್ಪು ಹಾಕ್ಬಿಡ್ತಾಳೆ. ಹ್ಮ್ ಖಾರದ ಪುಡಿ
ಖಾರದ ಪುಡಿ ಅದಕ್ಕೆ ಇದೇ ಟೇಸ್ಟ್ ಆಗಿರುತ್ತಲ್ಲ.
ಸಾಕು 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 ಸಾಕನ್ಸು ಸಾಕು. ಆಮೇಲೆ ಹೆಂಗೆ ಹೆಂಗೋ ಆಗ್ಬಿಟ್ರೆ.
ಹ್ಞೂ ಇಷ್ಟೇ ಬೇಕತ್ತೆ.
ಸಾಂಬಾರ್ ಇನ್ನು ಸ್ವಲ್ಪ ಸಾಂಬಾರು. ಎಸ್,
ಇನ್ನೊಂದು
ಖಾರ ಜಾಸ್ತಿ. ಅಬ್ಬಾ,
ಅದೇ ಇವರು ಮಂಜು, ಅದೇ ಅವರೇ ಹಾಲ ತುಪ್ಪ. ಹ್ಞೂ ಇವತ್ತು ಶಾಂತಿ ಅವರೆಲ್ಲ ಎಲ್ಲ ಜಾತ್ರೆ ಹೋಯ್ತಾರ, ಆಫೀಸ್ ಹೋಯ್ತಾರ.
ಜೋರು ತುಂಬ ಚೆನ್ನಾಗಿದೆ.
ಹ್ಞೂ
ಸೊಪ್ಪು ಇದೆಲ್ಲ ಚೆನ್ನಾಗಿ ಬಂದಿದೆ.
ಹ್ಞೂ ರಾತ್ರಿ ಮರಿ.
ಹ್ಞೂ.